ಏಯ್ ಹೋಗಿ ಮಾರೋ, ಟಾಟಾನೇ best.
ಏ ಇಲ್ಲ ಕಣೋ, Lucifier best ಮಚ್ಚ.
ಏಯ್ ಹೋಗ, ಏಯ್ ಟಾಟಾನೇ best.
ನೋಡು, ನನಗೆ ಕೋಪ ಬರ್ಸ್ಬೇಡ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಬೇಡ ಮಚ್ಚ.
ಮಾಡಿದ್ಯಾ ವಿಡಿಯೋ ಮಾಡ್ರೆ ಮಾಡು.
ಇಲ್ಲ ಮಚ್ಚ, Lucifier best.
ಏಯ್ ಏಯ್ ಹೋಗ.
ಏ ಏ ನಿಮಗೆ ಟಾಟಾದು ಪ್ರೀಮಿಯಂ ಬ್ರ್ಯಾಂಡು, ಇಂಡಿಯಾದು stryder. ನಿಮಗೆ ನೋಡಿ, ಕೋಟೆಡ್ ಅಲಾಯ್ ರಿಮ್ ಬರುತ್ತೆ ಅಂಡ್ ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಕೂಡ ಬರುತ್ತೆ. ಇದ್ರಲ್ಲಿ ನಿಮಗೆ ನೋಡ್ರಿ, Lucifire Formula 1 ಅಂತ ಮಾಡಲು.
ಇಲ್ಲಿದೆ
ಇದರಲ್ಲಿ lock in lockout suspension additional ಆಗಿ ಬರುತ್ತೆ ಟಾಟಾಗಿಂತ.
ಇದು
ಏಯ್ ಹೋಗಿ ಮಾರೋ, ಟಾಟಾನೇ best.
ಏ ಇಲ್ಲ ಕಣೋ, Lucifier best ಮಚ್ಚ.
ಏಯ್ ಹೋಗ, ಏಯ್ ಟಾಟಾನೇ best.
ನೋಡು, ನನಗೆ ಕೋಪ ಬರ್ಸ್ಬೇಡ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ, ಬೇಡ ಮಚ್ಚ.
ಮಾಡಿದ್ಯಾ ವಿಡಿಯೋ ಮಾಡ್ರೆ ಮಾಡು.
ಇಲ್ಲ ಮಚ್ಚ, Lucifier best.
ಏಯ್ ಏಯ್ ಹೋಗ.
ಏ ಏ
ಏಯ್ ಟಾಟಾನೇ best.
ಏ ಬಾ, ತೋರಿಸ್ತೀನಿ, ನಿನ್ಗೂ ತೋರಿಸ್ತೀನಿ ಬಾ ಯಾವ್ದು best. ನೋಡಿ, ನಮ್ಮ ಹತ್ರ ಇದೆ ಒಂದು Lucifire model ಇದೆ ಆ್ಯಂಡ್ ಟಾಟಾದು ಒಂದು model ಇದೆ. ಇವೆರಡರದ್ದು ಸ್ಪೆಸಿಫಿಕೇಶನ್ಸು, ಫೀಚರ್ಸು ಫುಲ್ಲು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ. ನಮ್ಮ ಚಾನಲ್ನ Subscribe ಮಾಡಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನೀವು ಎರಡು ಫೀಚರ್ಸು ತೋರಿಸ್ತೀನಿ, ಇವೆರಡರಲ್ಲಿ ಯಾವ್ದು best ಅಂತ ನೀವೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಫಸ್ಟು ನೋಡ್ತಿದ್ದೀನಿ ನಿಮಗೆ ಟಾಟಾದು ಪ್ರೀಮಿಯಂ ಬ್ರ್ಯಾಂಡು, ಇಂಡಿಯಾದು stryder. ನೋಡಿ, ಇದರಲ್ಲಿ ನಿಮಗೆ ಫಸ್ಟು ಬಂದ್ಬಿಟ್ಟು 27.5 road grip tyre ಕೊಡ್ತಾರೆ. ಅದು ಬಂದ್ಬಿಟ್ಟು ನಿಮಗೆ ನೈಲಾನ್ ಟೈರ್ ಕೊಡ್ತಾರೆ. ಆ್ಯಂಡ್ ಇದರಲ್ಲಿ ನಿಮಗೆ ಟ್ರಿಪಲ್ ಕೋಟೆಡ್ ಅಲಾಯ್ ರಿಮ್ ಬರುತ್ತೆ ಆ್ಯಂಡ್ ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಕೂಡ ಬರುತ್ತೆ. ಇದರಲ್ಲಿ ನಿಮಗೆ ಎಕ್ಸ್ಟ್ರಾ ಒಂದು ಕೊಡ್ತಿದ್ರೆ ಕ್ವಿಕ್ ರಿಲೀಸ್ ಕೊಡ್ಬೋದಿತ್ತು, ಬಟ್ ಇವ್ರು ಕೊಟ್ಟಿಲ್ಲ ಈ ಮಾಡಲಲ್ಲಿ. ನೆಕ್ಸ್ಟ್ ನೀವು ಸಸ್ಪೆನ್ಷನ್ಗೆ ಬರ್ತೀರಾ ಅಂದರೆ ನೋಡಿ, ನಿಮಗೆ 80 mm travelling suspension ಕೊಡ್ತಾರೆ. MTB ಆಗಿರೋದ್ರಿಂದ ಫುಲ್ಲು ಸಸ್ಪೆನ್ಷನ್ ಫುಲ್ ಸಾಫ್ಟ್ ಆಗಿದೆ. ನಿಮಗೆ ಇದು ಬಂದ್ಬಿಟ್ಟು ಎಕ್ಸ್ಟ್ರಾ ಮಡ್ಗಾರ್ಡ್ ಗಿಡ್ಗಾರ್ಡ್ ಏನಾದರೂ ಬೇಕಾದರೆ ಹಾಕೊಬೋದು. ಆ್ಯಂಡ್ ನೆಕ್ಸ್ಟು ಫ್ರೇಮಿಗೆ ಬರ್ತೀರಾ ಅಂದರೆ ನಿಮಗೆ ಇದ್ರ ಗ್ರಾಫಿಕ್ಸಲ್ಲಿ ಮಸ್ತಾಗಿ ಕೊಟ್ಟಿದ್ದಾರೆ. ಗ್ರಾಫಿಕ್ ಡಿಸೈನ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿದೆ. ಲೂಸಿಫೈರ್ಗಿಂತ ಬೆಟರ್ ಇದೆ ಗ್ರಾಫಿಕ್ಸಲ್ಲಿ. ಆ್ಯಂಡ್ ಫ್ರೇಮ್ ಬಂದ್ಬಿಟ್ಟು ಕಾರ್ಬನ್ ಸ್ಟೀಲ್ದು ಫ್ರೇಮ್ ಬರುತ್ತೆ ನಿಮಗೆ. ಅಡ್ಜಸ್ಟಬಲ್ ಹ್ಯಾಂಡಲ್ ಬಾರ್ ಜೊತೆಗೆ ಬರುತ್ತೆ ನಿಮಗೆ. ಬೇಕಾದ್ರೆ ನೀವು ಈ ಹ್ಯಾಂಡಲ್ ಬಾರ್ ಡೌನ್ ಮಾಡ್ಕೊಬೋದು, ಹೈಟ್ ಮಾಡ್ಕೊಳಕ್ಕಾಗೋದಿಲ್ಲ. ಗ್ರಿಪ್ಪರು ಅಷ್ಟೇ ನಿಮಗೆ ಸಖತ್ತಾಗಿದೆ ಗ್ರಿಪ್ಪರ್. ಇಲ್ಲಿ ನಿಮಗೆ ತೈ ಹೋಲ್ಡ್ ಮಾಡೋಕ್ಕೆ ನಿಮಗೆ ಗ್ರಿಪ್ಪರಲ್ಲಿ ಗ್ರಿಪ್ ಸಿಗುತ್ತೆ. ಆ್ಯಂಡ್ ಬ್ರೇಕಿಂಗು ಅಷ್ಟೇ ನೆಕ್ಸ್ಟ್ ಲೆವೆಲಲ್ಲಿದೆ, ಯಾಕಂದರೆ ಇದರಲ್ಲಿ ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸಿಂಗಲ್ ಸ್ಪೀಡ್ದು cycle. ಇದರಲ್ಲಿ ನಿಮಗೆ ಇಲ್ಲಿ ಫ್ರೀ ವೀಲ್ ಕ್ರ್ಯಾಂಕ್ ಶಾಫ್ಟ್ ಕೊಡ್ತಾರೆ. ಫುಲ್ಲು ಈಸಿಯಾಗಿ ಸ್ಮೂತಾಗಿ ಬೇರಿಂಗ್ದು ಬರುತ್ತೆ, ಬೇರಿಂಗ್ ಸೆಟ್ಟಿಂದ. ಅದಕ್ಕೋಸ್ಕರ ನಿಮಗೆ ಫುಲ್ಲು ಸ್ಮೂತಾಗಿ ಹೋಗುತ್ತೆ. ನೆಕ್ಸ್ಟ್ ಹಿಂದೆ ಬರ್ತೀರಾ ಅಂದರೂ ಅಷ್ಟೇ, ಸೇಮ್ ಅದೇ ಫ್ಯೂಚರ್ಸು. ಹಿಂದೆನೂ ನಿಮಗೆ ನೈಲಾನ್ ಟೈರ್ ಬರುತ್ತೆ ಎಲ್ಸಂದು. ಇದು ಬಂದ್ಬಿಟ್ಟು ನಿಮಗೆ 27.5 into 2.40 tyre ಬರುತ್ತೆ, ರೋಡ್ ಗ್ರಿಪ್ಪೆಡ್ ಟೈರು. ಇದರಲ್ಲೂ ನಿಮಗೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಇದು ಬಂದ್ಬಿಟ್ಟು ಫ್ರೀ ವೀಲ್ ಕ್ರ್ಯಾಂಕ್ ಇದು ಬರುತ್ತೆ ವೀಲು. ಬ್ಯಾಕ್ ಫಿನಿಶಿಂಗ್ ಫ್ರೇಮು ಅಷ್ಟೇ ಮಸ್ತಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಟಾಟಾದವ್ರದ್ದು ವೆಬ್ಸೈಟ್ ಹಾಕಿದ್ದಾರೆ, ww.stryder.bikes.com ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಬರ್ತೀರಾ ಅಂದರೆ ಸೀಟಲ್ಲೂ ಅಷ್ಟೇ ಫುಲ್ ಕಂಫರ್ಟ್ ಆಗಿದೆ, ಫುಲ್ ಸಾಫ್ಟ್ ಆಗಿದೆ. ಸ್ಪಂಜ್ ಸೀಟ್ ಬರುತ್ತೆ ನಿಮಗೆ. ಇದರಲ್ಲಿ ನಿಮಗೆ ಅಡ್ಜಸ್ಟಬಲ್ ಸೀಟ್ ಬರುತ್ತೆ. ನೀವು ಎಷ್ಟು ಬೇಕಾದರೂ ನೀವು ಅಡ್ಜಸ್ಟ್ ಮಾಡ್ಕೊಬೋದು ನಿಮ್ಮ ಹೈಟ್ ತಕ್ಕನಾಗೆ. ನೋಡಿ, ನಿಮಗೆ ಅಪ್ ಟು 10 to 15 centimetre ತನಕ ಹೈಟ್ ಅಡ್ಜಸ್ಟ್ ಮಾಡ್ಕೊಬೋದು. ಇನ್ನೊಂದು cycle ತೋರಿಸ್ತೀನಿ ಬನ್ನಿ ಈ ವಿಡಿಯೋದಲ್ಲಿ ನಿಮಗೆ. ಅದ್ರದ್ದು ಸ್ಪೆಸಿಫಿಕೇಷನ್ಸ್, ಫ್ಯೂಚರ್ ಇದಕ್ಕಿಂತ ಯಾಕೆ ಬೆಟರ್ ಅಂತಲೂ ತೋರಿಸ್ತೀನಿ ಬನ್ನಿ. ಇಲ್ಲಿದೆ ನೋಡ್ರಿ Lucifire Formula 1 ಅಂತ ಮಾಡಲು. ಇದು ಬಂದ್ಬಿಟ್ಟು Lucifire ಬ್ರ್ಯಾಂಡ್ದು, ಮಸ್ತಾಗಿದೆ. ಫ್ರೇಮ್ ಡಿಸೈನ್ ಎಲ್ಲ MTB ಥರನೇ ಪ್ರಾಪರಲ್ಲಿದೆ. ಆ್ಯಂಡ್ ಇದರಲ್ಲಿ ನಂಗೆ ಏನು ಇಷ್ಟ ಆಗೋದಂದರೆ ಬನ್ನಿ ತೋರಿಸ್ತೀನಿ. ಇದರಲ್ಲಿ lock in lockout suspension additional ಆಗಿ ಬರುತ್ತೆ ಟಾಟಾಗಿಂತ. ಇದರಲ್ಲೂ ಅಷ್ಟೇ ನಿಮಗೆ ಟೈರ್ ಬಂದ್ಬಿಟ್ಟು ರೋಡ್ ಗ್ರಿಪ್ ಟೈರ್ ಕೊಡ್ತಾರೆ. ಇದರಲ್ಲೂ ಡಬಲ್ ಕೋಟೆಡ್ ಅಲಾಯ್ ರಿಮ್ ಜೊತೆಗೆ ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಇವರು ಸೇಮ್ ಅದೇ ಥರ ಟಾಟಾದವ್ರ ಥರನೇ ಕ್ವಿಕ್ ರಿಲೀಸ್ ಕೊಡ್ಬೋದಿತ್ತು, ಬಟ್ ಈ ಮಾಡಲಲ್ಲಿ ಕೊಟ್ಟಿಲ್ಲ. ಇನ್ನು ಸಸ್ಪೆನ್ಷನಲ್ಲಿ ಇದೊಂದು ಫ್ಯೂಚರ್ ಅಡಿಷ್ನಲ್ ಆಗಿ ಸಕ್ಕತ್ತಾಗಿದೆ, ನನಗೆ ಫುಲ್ ಇಷ್ಟ ಆಯಿತು. ಯಾಕಂದರೆ ಇದರಲ್ಲಿ ನಿಮಗೆ ಲಾಕ್ ಇನ್ ಲಾಕ್ಔಟ್ ಸಸ್ಪೆನ್ಷನ್ ಕೊಡ್ತಾರೆ. ಬೇಕಂದರೆ ಲಾಕ್ ಮಾಡ್ಕೊಬೋದು. ನೋಡಿ, ಇವಾಗ ಲಾಕ್ ಆಯಿತು, ವರ್ಕ್ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟು ಬಂದ್ಬಿಟ್ಟು ನಿಮಗೆ ಫ್ರೇಮ್ ಬಂದ್ಬಿಟ್ಟು ಇದು ಅಷ್ಟೇ ಕಾರ್ಬನ್ ಸ್ಟೀಲ್ ಫ್ರೇಮ್ ಬರುತ್ತೆ. ಫುಲ್ಲಿ ಕ್ಲೀನ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಒಂಚೂರು ಏನು ಇದು ಕಾಣಿಸೋತಿರ ಥರ ಇಲ್ಲ, ವೆಲ್ಡಿಂಗ್ ಎಲ್ಲ ಕಾಣೋ ಥರ ಏನಿಲ್ಲ. ಆ್ಯಂಡ್ ಇದರಲ್ಲೂ ಅಷ್ಟೇ ನಿಮಗೆ ಹ್ಯಾಂಡಲ್ ಬಾರ್ ಬಂದ್ಬಿಟ್ಟು MTB handle bar ಬರುತ್ತೆ. ಗ್ರಿಪ್ಪರ್ ಬಂದ್ಬಿಟ್ಟು ನಿಮಗೆ ಟಾಟಾದವ್ರದ್ದು ಸಖತ್ತಾಗಿದೆ ಇದಕ್ಕಿಂತ ಹೇಳ್ಬೇಕಂದ್ರೆ. ಆ್ಯಂಡ್ ಬ್ರೇಕಿಂಗ್ ಇದರಲ್ಲೂ ಅಷ್ಟೇ ನೆಕ್ಸ್ಟ್ ಲೆವೆಲಲ್ಲಿದೆ, ಯಾಕಂದರೆ ಇದರಲ್ಲೂ ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಇರೋದ್ರಿಂದ. ಇನ್ನು ಇದ್ರ ಬಂದ್ಬಿಟ್ಟು ನಿಮಗೆ ಅಡ್ಜಸ್ಟಬಲ್ ಸೀಟ್ ಬರುತ್ತೆ. ಸೇಮ್ ಇದರಲ್ಲೂ ನಿಮಗೆ 15 ಸೆಂಟಿಮೀಟರ್ ಅಷ್ಟು ಅಡ್ಜಸ್ಟಬಲ್ ಸೀಟ್ ಬರುತ್ತೆ. ಆ್ಯಂಡ್ ನೆಕ್ಸ್ಟ್ ಬರ್ತೀರಾ ಅಂದರೆ ಬ್ಯಾಕ್ ಸೈಡ್ಗೆ ನಿಮಗೆ ಇದರಲ್ಲೂ ನಿಮಗೆ ಫ್ರೀ ವೀಲ್ ಕ್ರ್ಯಾಂಕ್ ಶಾಫ್ಟ್ ಬರುತ್ತೆ. ನೋಡಿ, ನಿಮಗೆ ಫುಲ್ಲು ಬಾಲ್ಸ್ ಬೇರಿಂಗ್ದೇ ಬರುತ್ತೆ. ಆ್ಯಂಡ್ ಇದರಲ್ಲೂ ಮೆಕ್ಯಾನಿಕಲ್ ಡಿಸ್ಕ್ ಬ್ರೇಕ್ ಬರುತ್ತೆ ಬ್ಯಾಕ್ ಸೈಡು. ಸೊ ಇದರಲ್ಲೂ ಅಷ್ಟೇ ಬ್ರೇಕಿಂಗ್ ಸಕ್ಕತ್ತಾಗಿದೆ. ಇದು ಬಂದ್ಬಿಟ್ಟು ಮೈಕ್ರೋ ಆಕ್ಟೇವ್ ಅಂತ, ಅದು ನೈಲಾನ್ ಟೈರ್ಸ್ ಬರುತ್ತೆ. 27.5 ಇದು ಸೈಜ್ ಬಂದ್ಬಿಟ್ಟು. ಇದು road gripped double coated alloy rim ಜೊತೆಗೆ ಬರುತ್ತೆ. ಇದ್ರ ಹಿಂದೆನೂ ಅಷ್ಟೇ ಗ್ರಾಫಿಕ್ಸ್ ಎಲ್ಲ ಮಸ್ತಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಇದು ಬಂದ್ಬಿಟ್ಟು ಫಿನಿಶಿಂಗ್ ಅಷ್ಟೇ, ಹಿಂದೆದು ಫ್ರೇಮ್ ಇದು ಮಸ್ತಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದ್ರ ಗ್ರಾಫಿಕ್ಸ್ ಇದು ಬಂದ್ಬಿಟ್ಟು ಡ್ಯೂಯಲ್ ಗ್ರಾಫಿಕ್ಸಲ್ಲಿ ಬರುತ್ತೆ. ನೋಡಿ, ನಿಮಗೆ ಬ್ಲ್ಯಾಕ್ ಆ್ಯಂಡ್ ವೈಟು ಸಿಲ್ವರ್ ಮೂರು ಕಲರ್ ಆಪ್ಷನ್ ಬರುತ್ತೆ, ಮೂರು ಕಲರ್ ಒಳಗಡೆ ಬರುತ್ತೆ. ಅದು ಒಂಥರ ಚೆನ್ನಾಗಿ ಕಾಣಿಸುತ್ತೆ, ಗ್ಲಾಸ್ ಫಿನಿಶಿಂಗಲ್ಲಿ ಕೊಟ್ಟಿದ್ದಾರೆ ಗ್ರಾಫಿಕ್ಸಲ್ಲಿ. ಆ್ಯಂಡ್ ಕೇಬಲ್ ಎಲ್ಲ ಫುಲ್ಲಿ ಬಂದ್ಬಿಟ್ಟು ಒಳಗಡೆ ಹೋಗಿದೆ. ಇದರಲ್ಲಿ ಎಲ್ಲ ಫುಲ್ಲು ಯಾವುದು ಬ್ರೇಕ್ಸ್ದು ವೈರೆಲ್ಲ ಏನು ಆಚೆ ಬರೋದಿಲ್ಲ ನಿಮಗೆ. ಹಂಗಾಗಿ ಇದು ಬಂದ್ಬಿಟ್ಟು ಸಖತ್ತಾಗಿ ಕಾಣಿಸುತ್ತೆ. ಇನ್ನು ಇದರಲ್ಲಿ ನೀವು ಮಡ್ಗಾರ್ಡ್ ಹಾಕ್ಸ್ಕೊಬೋದು ಬೇಕಾದ್ರೆ. ಇದು ಹಾಕ್ಸ್ಕೊಂಡಿರೋದು ಅಡಿಷ್ನಲ್ ಆಗಿ ಫ್ರಂಟು ಬ್ಯಾಕ್ ಎರಡು ಸೈಡು. ಇದರಲ್ಲಿ MTB ಆಗಿರೋದ್ರಿಂದ ಮಡ್ಗಾರ್ಡ್ ಎಲ್ಲ ಏನೂ ಬರೋದಿಲ್ಲ. ನೆಕ್ಸ್ಟು ನಿಮಗೆ ಇದರಲ್ಲಿ ವಾಟರ್ ಬಾಟಲ್ ಹೋಲ್ಡರ್ ಎಲ್ಲ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಬೋದು. ನೆಕ್ಸ್ಟ್ ಅಪ್ಗ್ರೇಡ್ ಮಾಡ್ತೀರಾ ಅಂದರೆ, ಗೇರ್ ಆ್ಯಡ್ ಮಾಡ್ಕೊತೀರಾ ಅಂದರೆ ನಿಮಗೆ ಅದಕ್ಕೂ ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಯಾಕಂದರೆ ಇಲ್ಲಿಂದ ಈ ಕಡೆ ಒಂದು ಹೋಲ್ ಬರುತ್ತೆ, ಹೋಲಿಂದ ನೀವು ಬೇಕಾದ್ರೆ ಗೇರ್ನ ಆ್ಯಡ್ ಮಾಡ್ಕೊಬೋದು ಈ ಸೈಕಲಲ್ಲಿ. ನಿಮಗೆ ಎರಡು ಸೈಕಲಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.